ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ವಿಶ್ವದಲ್ಲಿ ಅತ್ಯಂತ ಸುಂದರವಾದ ಧ್ವಜಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಟಾಪ್ ಹತ್ತನೆಯ ಸುಂದರವಾದ ಧ್ವಜ ನಾರ್ವೆ ದೇಶದ ಧ್ವಜ. ಟಾಪ್ ಒಂಬತ್ತನೆಯ ಸುಂದರವಾದ ಧ್ವಜ ಪೋರ್ಚುಗಲ್ ದೇಶದ ಧ್ವಜ. ಟಾಪ್ ಎಂಟನೆಯ ಸುಂದರವಾದ ಧ್ವಜ ಸ್ವಿಟ್ಜರ್ಲ್ಯಾಂಡಿನ ಧ್ವಜ. ಟಾಪ್ ಏಳನೆಯ ಸುಂದರವಾದ ಧ್ವಜ ಸ್ಪೇನ್ ದೇಶದ ಧ್ವಜ. ಟಾಪ್ ಆರನೆಯ ಸುಂದರವಾದ ಧ್ವಜ ಸೌತ್ ಕೊರಿಯಾದ ಧ್ವಜ. ಟಾಪ್ ಐದನೆಯ ಸುಂದರವಾದ ಧ್ವಜ ಇಟಲಿ ದೇಶದ ಧ್ವಜ. ಟಾಪ್ ನಾಲ್ಕನೆಯ ಸುಂದರವಾದ ಧ್ವಜ ಬ್ರೆಜಿಲ್ ದೇಶದ ಧ್ವಜ. ಟಾಪ್ ಮೂರನೆಯ ಸುಂದರವಾದ ಧ್ವಜ ಕೆನಡಾ ದೇಶದ ಧ್ವಜ. ಟಾಪ್ ಎರಡನೆಯ ಸುಂದರವಾದ ಧ್ವಜ ಜಪಾನ್ ದೇಶದ ಧ್ವಜ. ಟಾಪ್ ಒಂದನೇ ಸುಂದರವಾದ ಧ್ವಜ ಭಾರತ ದೇಶದ ಧ್ವಜ. ನಾವು ಇವತ್ತಿನ ವಿಡಿಯೋದಲ್ಲಿ ವಿಶ್ವದಲ್ಲಿ ಅತ್ಯಂತ ಸುಂದರವಾದ ದೇಶಗಳ ಧ್ವಜದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಮತ್ತು ಆಕರ್ಷಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ friends. Thanks for watching. Next ವಿಡಿಯೋದಲ್ಲಿ ಸಿಗೋಣ.